ಯೂಶಲಿ ಒಂದು 600-700 ರೂಪಾಯಿ ಬರ್ತಾ ಇತ್ತು ಒಂದು ಮಂತ್ ಇದು. ಯಾವುದೇ ರೀತಿ 2 ಮಂತ್ ಅಲ್ಲ, 3 ಮಂತ್ ಅಲ್ಲ, 4 ಮಂತ್ ಅಲ್ಲ, ಒಂದು ತಿಂಗಳಲ್ಲಿ 2031 ರೂಪಾಯಿ ಬಿಲ್ ಬಂದಿದೆ. ಸೊ ಯಾಕೆ ಬಂತು? ಮಿಸ್ಗೈಡ್ ಮಾಡಬೇಡಿ. ಸೊ ಅವ್ರು ಯಾರೋ ಒಬ್ರು ನನಗೆ ಹೇಳಿದ್ರು ಮಿಸ್ಗೈಡ್ ಮಾಡಿದ್ರೆ ಆಕ್ಚುಲಿ. ಸೊ ಅಂಥವ್ರಿಗೆ ಹೇಳೋದೇನಪ್ಪ ಅಂತಂದ್ರೆ, ನೀವು ಯಾವುದೇ ಒಬ್ಬ ಗ್ರಾಹಕ ಬಂದಾಗ ನೀವು ಅವರಿಗೆ ಸೇವೆ ಮಾಡ್ಲಿಕ್ಕೆ ಇರೋದು. ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಂದ್ರೆ ಆ ಸರ್ಕಾರ ನಾವು ಕಟ್ತಕ್ಕಂಥ GST ದುಡ್ಡಿನಲ್ಲಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಸಂಬಳ. ಜಸ್ಟ್ ಅಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಹೋಗೋದಿಕ್ಕಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. Electricity ಬಿಲ್ ಏನಿದೆಯೋ ಆ Electricity ಬಿಲ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ ಅನ್ನೋದು ಕೆಲವ್ರಿಗೆ ಗೊತ್ತು, ಕೆಲವರಿಗೆ ಜಾಸ್ತಿ ಬಂದಿರ್ಬೋದು. ಸೊ ಈ ಜಾಸ್ತಿ ಬಂದಂತಹ ಬಿಲ್ಗಳಲ್ಲಿ ಅಂದ್ರೆ ಮೀನ್ಸ್ ಅಮೌಂಟ್ ಮುಂಚೆ ಏನ್ ಬರ್ತಾ ಇತ್ತು ಅದಕ್ಕಿಂತ ಜಾಸ್ತಿ ಬಂದಿದ್ರೆ ಬಿಲ್ಲು, ಅಥವಾ ಮುಂಚೆ ಝೀರೋ ಆಗ್ತಾ ಇತ್ತು, ನನಗೆ ಸಬ್ಸಿಡಿನಲ್ಲಿ ಝೀರೋ ಆಗ್ತಾ ಇತ್ತು, ಈಗ ನನಗೆ ಸಬ್ಸಿಡಿ ಬಂದಿಲ್ಲ, ನನಗೆ ಬಿಲ್ ಜಾಸ್ತಿ ಬಂದಿದೆ ಅನ್ನೋ ಒಂದು ಸಮಸ್ಯೆಗಳು ಕೆಲವರಿಗೆ ಎದುರಾಗಿದೆ. ಸೊ ಅಂತ ಸಮಸ್ಯೆಗಳಿದ್ರೆ ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ಬಿಲ್ನ ಕಟ್ಟಕ್ ಹೋಗ್ಬೇಡಿ. ಸೊ ಕಟ್ಟೋದಕ್ಕಿಂತ ಮುಂಚೆ ನಾನು ಈ ರೀತಿ ಏನ್ ಹೇಳ್ತೀನೋ ಅದನ್ನ ಪಾಲಿಸಿ, ಅದಾದ್ಮೇಲೆ ಬಿಲ್ ಕಟ್ಟಿ. ಏನಪ್ಪಾ ಅಂತಂದ್ರೆ, ಸಪೋಸ್ ನಿಮ್ಗೆ ಸರಾಸರಿ 1000 ರೂಪಾಯಿ ಬಿಲ್ ಬರ್ತಾ ಇತ್ತು ಅಥವಾ 500 ರೂಪಾಯಿ ಬಿಲ್ ಬರ್ತಾ ಇತ್ತು ಅಂತ ಅಂದ್ಕೊಂಡ್ರೆ, ನಿಮ್ಗೆ ಲಾಸ್ಟ್ ಮಂತ್ ಅಲ್ಲಿ ಜಾಸ್ತಿ ಬಿಲ್ ಬಂದಿರುತ್ತೆ. ಏನು ಸರಾಸರಿ ಬಿಲ್ ಬರ್ತಾ ಇತ್ತು ಅದಕ್ಕಿಂತ ಜಾಸ್ತಿ ಬಂದಿರುತ್ತೆ. ಯಾಕೆ ಜಾಸ್ತಿ ಬಂತು, ಏನ್ ಎಡವಟ್ಟಾಯ್ತು, ಬೆಸ್ಕಾಮರ್ ಏನಾದ್ರು ಸುಮ್ ಸುಮ್ಮನೆ ಎಕ್ಸ್ಟ್ರಾ ಬರ್ದ್ಬಿಟ್ರಾ, ಅವ್ರ ಹತ್ರ ದುಡ್ಡಿಲ್ಲ ಅಥವಾ ಫ್ರೀ ಕೊಡ್ತಾ ಇದೀವಲ್ಲ ಅಂತ ಏನಾದ್ರು ಎಕ್ಸ್ಟ್ರಾ ಬರ್ದ್ಬಿಟ್ರಾ ಅಂತಂದ್ರೆ ಆ ಥರದ್ದು ಏನೂ ಆಗಿಲ್ಲ. ಏನಾಗಿದೆ ಅಂತಂದ್ರೆ, ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಸಮೇತ ಒಂದು ಬಿಲ್ ಕೊಡ್ತೀನಿ. ಸೊ ಇಲ್ಲಿ ಏನು ಈ ಬಿಲ್ ನೋಡ್ತಾ ಇದ್ರು, ಅಮೌಂಟ್ ತೋರಿಸಿ ನೋಡಿ, 2000 ಬಿಲ್ ಬಂದಿದೆ, 2031 ರೂಪಾಯಿ ಬಿಲ್ ಬಂದಿದೆ. ಯೂಶಲಿ ಒಂದು 600-700 ರೂಪಾಯಿ ಬರ್ತಾ ಇತ್ತು ಒಂದು ಮಂತ್ ಇದು. ಯಾವುದೇ ರೀತಿ 2 ಮಂತ್ ಅಲ್ಲ, 3 ಮಂತ್ ಅಲ್ಲ, 4 ಮಂತ್ ಅಲ್ಲ, ಒಂದು ತಿಂಗಳಲ್ಲಿ 2031 ರೂಪಾಯಿ ಬಿಲ್ ಬಂದಿದೆ. ಸೊ ಯಾಕೆ ಬಂತು ಅನ್ನೋದಾದ್ರೆ, ಇಲ್ಲಿ ಏನ್ ಸಮಸ್ಯೆ ಆಗಿದೆ ಅಂತ ನೀವು ನೋಡೋದಾದ್ರೆ, ಮೊದಲನೇದಾಗಿ ನಾವು ಬಳಸಿದಂತ ಯೂನಿಟ್ಸ್ ಅಂದ್ರೆ ಎಷ್ಟು ವಿದ್ಯುತ್ನ ಬಳಸಿದೀವಿ ಅಂದ್ರೆ 258 ಯೂನಿಟ್ ಬಳಕೆ ಆದ್ರೆ ಸಬ್ಸಿಡಿ ಬರುತ್ತಾ? ಸಬ್ಸಿಡಿ ಖಂಡಿತ ಬರೋದಿಲ್ಲ. ಗೌರ್ಮೆಂಟ್ ಹೇಳೋ ಪ್ರಕಾರ 200 ಯೂನಿಟ್ ಒಳಗಡೆ ಇದ್ರೆ ಮಾತ್ರ ಸಬ್ಸಿಡಿ ಬರುತ್ತೆ. 200 ಯೂನಿಟ್ ವರೆಗೂ ಫ್ರೀ ಅಂತ ಹೇಳಿದ್ರಲ್ಲ, ಸೊ ಅಂದ್ರೆ 200 ಯೂನಿಟ್ ಒಳಗಡೆ ಇದ್ರೆ ಮಾತ್ರ ಸಬ್ಸಿಡಿ ಬರುತ್ತೆ. 200 ಯೂನಿಟ್ ನ ಕ್ರಾಸ್ ಮಾಡಿದ್ರೆ ಸಬ್ಸಿಡಿ ಕ್ರಾಸ್ ಬರಲ್ಲ. ಸೊ ಯಾಕೆ ಕ್ರಾಸ್ ಆಯ್ತು? ನಂದು ಸರಾಸರಿ ಅಷ್ಟು ಬರ್ತಾನೆ ಇರ್ಲಿಲ್ವಲ್ಲ, 150 ಯೂನಿಟ್, 170 ಯೂನಿಟ್ ಈ ತರ ಬರ್ತಾ ಇತ್ತು. 250 ಯೂನಿಟ್, 258 ಯೂನಿಟ್ ಬಂದ್ಬಿಡ್ತು. ಸೊ ಸಬ್ಸಿಡಿ ಕ್ಯಾನ್ಸಲ್ ಆಯ್ತು. ಸೊ ಹಾಗಾದ್ರೆ ಏನು ಮಾಡೋಕ್ಕಾಗಲ್ವಾ ಅಂತಂದ್ರೆ, ನಿಮ್ದು ಸರಾಸರಿ 200 ಯೂನಿಟ್ ಒಳಗಡೆ ಬರ್ತಿದ್ರೆ ಮುಂಚೆ ಸಪೋಸ್ 150 ಯೂನಿಟ್ ಆಗ್ಬೋದು, 100 ಯೂನಿಟ್ ಆಗ್ಬೋದು, ಅದರಲ್ಲಿ ನಿಮಗೆ ಸಬ್ಸಿಡಿ ಅಂತ ಇರುತ್ತೆ. ಎಷ್ಟು?
ಮುಂಚೆ ನೀವು ಇದೇನು ಈ ಸ್ಕೀಮ್ ಬಂತು ಗೃಹಜ್ಯೋತಿ, ಇದಕ್ಕಿಂತ ಮುಂಚೆ ನೀವು ಎಷ್ಟು ಯೂಸ್ ಮಾಡ್ತಾ ಇದ್ರಿ? ಸಪೋಸ್ ಒಂದು 100 ಯೂನಿಟ್ ಯೂಸ್ ಮಾಡ್ತಾ ಇದ್ರಿ. ಸೊ ನಿಮಗೆ ಅಪ್ ಟು 100 ಯೂನಿಟ್ ವರೆಗೂ ದುಡ್ಡು ಬರೋದಿಲ್ಲ. 100 ಯೂನಿಟ್ ಮೇಲೆ ಎಷ್ಟು ಯೂಸ್ ಮಾಡ್ತಿರೋ ಅಷ್ಟು ದುಡ್ಡು ಬರುತ್ತೆ. ಸಪೋಸ್ ಈಗ ಅದ್ರ ಲಾಸ್ಟ್ ಬಂದು 138 ಯೂನಿಟ್. ಸೊ ಅವಾಗ 100 ಯೂನಿಟ್ಗೆ ಸಬ್ಸಿಡಿ ಸಿಗ್ತಾ ಇತ್ತು, ಇನ್ನು 38 ಯೂನಿಟ್ಗೆ ಸಬ್ಸಿಡಿ ಸಿಗ್ತಿರಲ್ಲ. ಸೊ ಅದಕ್ಕೆ ನೀವು ಬಿಲ್ ಪೇ ಮಾಡಬೇಕಿತ್ತು ಇದಕ್ಕಿಂತ ಮುಂಚೆ, ಅಂದ್ರೆ ಈಗ ಲಾಸ್ಟ್ ಮಂತ್ ಅದು last month. But last month ನನಗೆ 258 ಯೂನಿಟ್ ಬರುತ್ತೆ, ಸಬ್ಸಿಡಿ ಸಿಗೋದೇ ಇಲ್ಲ. 100 ಯೂನಿಟ್ ನನಗೆ ಆಕ್ಚುಲಿ 95 ಯೂನಿಟ್ ಫ್ರೀ ಇತ್ತು. ಸೊ ಆ 95 ಯೂನಿಟ್ ಸಿಗ್ತಿಲ್ಲ, ಸಿಗಲ್ಲ. ಸೊ ಅದಕ್ಕೂ ಫ್ರೀ ಇಲ್ಲ. ಸೊ ಅದನ್ನು ನಾನು ಪೇ ಮಾಡ್ಬೇಕಾಗತ್ತೆ. ಯಾಕೆ? ಇದಕ್ಕೆ ನಾನು ತಪ್ಪು ಮಾಡಿದ್ನಾ? ಇದಕ್ಕೆ ನಾನು ಹೊಣೆನಾ? ಅಲ್ಲ, ಇದಕ್ಕೆ ಸರ್ಕಾರದೇ ಹೊಣೆ. ಯಾಕೆ ಸರ್ಕಾರ ಹೊಣೆ ಅಂತಂದ್ರೆ, ಲಾಸ್ಟ್ ಮಂತು ಜನಗಣತಿಗೆ ಅಂತ ಇವ್ರನ್ನೆಲ್ಲ ಯಾರು ಬಿಲ್ ಕಲೆಕ್ಟರ್ಗಳಿದ್ರು ಇವ್ರನ್ನೆಲ್ಲ ಅವ್ರು ಅದಕ್ಕೆ ಎಂಗೇಜ್ ಮಾಡಿದ್ರಂತೆ. ಸೊ ಹಾಗಾಗಿ ಅವರು ಬಿಲ್ ಬರೆಯೋಕೆ ಸರಾಸರಿ ಮಂತ್ಲಿ 10ನೇ ತಾರೀಕಿಂದ 11, 12 ಈ ರೇಂಜಲ್ಲಿ ಬರ್ತಾ ಇದ್ರೆ, ಸೊ ಆ ಲಾಸ್ಟ್ ಮಂತ್ ಏನಾಯ್ತಪ್ಪ ಅಂದ್ರೆ ಅವರು ಮಂತ್ ಎಂಡಲ್ಲಿ ಬಂದ್ರು. ಅಂದ್ರೆ ಒಂದು ತಿಂಗಳ ಮೊತ್ತವನ್ನ ಬರೆಯೋ ಬದಲು ಒಂದೂವರೆ ತಿಂಗಳ ಮೊತ್ತವನ್ನ ಬರೆದ್ರು. ಸೊ ಒಂದು ತಿಂಗಳಿಗೆ ನನಗೆ 130 ಯೂನಿಟ್ ಅಥವಾ 200 ಎಷ್ಟು ಯೂಸ್ ಆಗ್ತಾ ಇತ್ತು. ಬಟ್ ಅದನ್ನೇ ಒಂದೂವರೆ ತಿಂಗಳಿಗೆ ಬಂದಾಗ ಏನಾಗುತ್ತೆ, ಆಬ್ವಿಯಸ್ಲಿ ಜಾಸ್ತಿ ಆಗುತ್ತೆ. ಅಂದ್ರೆ ನಿಮ್ಗೆ 130 ಯೂನಿಟ್ ಇತ್ತು, ಸೊ ಅದು ಜಾಸ್ತಿ ಆಯ್ತು. ಸೊ ಹಾಗಾಗಿ ಲೇಟಾಗಿ ಬಂದು ಬರೆದ ಕಾರಣ ಸೊ ನಾವು 200 ಯೂನಿಟ್ಗಿಂತ ಜಾಸ್ತಿ ಆಯ್ತು ಬಿಲ್ಲು. ಆಗ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಸೀದಾ ಬೆಸ್ಕಾಂ ಆಫೀಸ್ಗೆ ಹೋಗಿ AO information officer ಅಂತ ಯಾರೋ ಒಬ್ರು ಇರ್ತಾರೆ, ಅವ್ರ ಹತ್ರ ಹೋಗಿ ಭೇಟಿಯಾಗಿ, ಅವ್ರನ್ನ ಭೇಟಿ ಆಗ್ಬಿಟ್ಟು ಕೇಳಿ, ಸರ್ ಅಥವಾ ಮೇಡಮ್, ನನ್ನ ಬಿಲ್ಲು ಸರಾಸರಿ ಈ ಥರ ಬರ್ತಾ ಇತ್ತು, ಡಿಸ್ಕೌಂಟ್ ಬರ್ತಾ ಇಲ್ಲ ಅಂತ, ಲಾಸ್ಟ್ ಮಂತ್ ಬಿಲ್ ಏನಿದೆಯೋ ಅದು ಬಿಲ್ ತೊಗೊಂಡೋಗಿ ಕೊಡಿ. ಅವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಯಾಕೆ ಅಂದ್ರೆ ಇದು ಅವರೆಲ್ಲ ಆದಂತ ಮಿಸ್ಟೇಕ್ ಆಗಿರೋದ್ರಿಂದ ಸಬ್ಸಿಡಿ ಕ್ಯಾನ್ಸಲ್ ಆಗಿರುತ್ತೆ, ಆಟೋಮೆಟಿಕ್ ಬಿಲ್ ಜನರೇಟ್ ಆಗಿರುತ್ತೆ ಸಿಸ್ಟಮ್ ಪ್ರಕಾರ. ಸೊ ಅವರು ಮ್ಯಾನ್ಯುಯಲಿ ಅಲ್ಲಿ ಸರಿ ಮಾಡಿ ಬಿಲ್ನ ನಿಮ್ಗೆ ಸಬ್ಸಿಡಿನ ಹಾಕಿ ಕೊಡ್ತಾರೆ. ಅಂದ್ರೆ ಏನು ಮುಂಚೆ ಬಿಲ್ ಇತ್ತು ಅದು ಕ್ಯಾನ್ಸಲ್ ಮಾಡಿ ನಿಮ್ಗೆ ಸರಾಸರಿ ಎಷ್ಟು ಬರುತ್ತೋ ಅದನ್ನ ಸಬ್ಸಿಡಿ ಹಾಕಿ ನಿಮ್ಗೆ ಬಿಲ್ ಬರುತ್ತೆ. ಸೊ ನೀವು ಮಾಡ್ಬೇಕಾದ್ರೆ ಇಷ್ಟೇ, ಇದಕ್ಕೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೀದಾ ಬೆಸ್ಕಾಂ ಆಫೀಸ್ಗೆ ಹೋಗಿ, ನಿಮ್ಮ ನಿಯರೆಸ್ಟ್ ಬೆಸ್ಕಾಂ ಅಂದ್ರೆ ನಿಮ್ದು ಯಾವ ಬೆಸ್ಕಾಂ ಬರುತ್ತೋ ಆ ಬೆಸ್ಕಾಂ ಹೋಗಿ ಅಲ್ಲಿ ಕೇಳಿದ್ರೆ ನಿಮಗೆ ಸರಿ ಮಾಡಿ ಕೊಡ್ತಾರೆ, ಕರೆಕ್ಷನ್ ಮಾಡಿ ಕೊಡ್ತಾರೆ. ಸೊ ನೀವು ಬಿಲ್ನ ಪೇ ಮಾಡ್ಬೋದು. ಸೊ ಒಂದ್ ವೇಳೆ ಆಲ್ರೆಡಿ ಕಟ್ಟಿದ್ದೀರಾ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅದನ್ನ. ನೀವು ಒಂದ್ ವೇಳೆ ಕಟ್ಟಿಲ್ಲ ಅಂದ್ರೆ ಆ ಬಿಲ್ನ ಕ್ಯಾನ್ಸಲ್ ಮಾಡ್ಬೋದು. ಒಂದ್ ವೇಳೆ ಕಟ್ಟಿದ್ದೀರಾ ಅಂದ್ರೆ ಮತ್ತೆ ಹೋಗಿ ಕೇಳಿ, ಮೋಸ್ಟ್ಲಿ ಅದು ಏನಾದ್ರು ರೀಫಂಡ್ ಆಗುತ್ತಾ ಹೇಗೆ ಅಂತ. ಈ ಕಟ್ಟಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಕಟ್ಟೋದಕ್ಕಿಂತ ಮುಂಚೆ ನೀವು ಬೆಸ್ಕಾಂ ಆಫೀಸ್ಗೆ ಹೋಗಿ, ನೀವು ಬೆಂಗಳೂರಲ್ಲಿದ್ರೆ ಬೆಸ್ಕಾಮು ಅಥವಾ ಬೇರೆ ಕಡೆ ಇದ್ರೆ ಸೆಸ್ಕಾಮು, ಯಾವ್ದಾಗಲಿ ಚೆಸ್ಕಾಮು ಯಾವ್ದಾಗಲಿ ನಿಮ್ಮ ನಿಯರೆಸ್ಟ್ ಆಫೀಸ್ಗೆ ಹೋಗಿ ವಿಚಾರಿಸಿ. ಈ ರೀತಿ ಕಟ್ಟೋದ್ರಿಂದ ನಿಮಗೆ ಆ ಡಿಸ್ಕೌಂಟ್ ಏನ್ ಬರ್ಬೇಕಾಯ್ತು, ಏನು ಸಬ್ಸಿಡಿ ಬರ್ಬೇಕಾಯ್ತು ಅದು ಸಿಗುತ್ತೆ. ಇಲ್ಲಿ ಏನ್ ಗೊತ್ತಾ, ಒಂದು ವಿಷಯ ಅಂದ್ರೆ ನಾವು ಮಾತಾಡಬೇಕು, ಒಂದು ಪ್ರಶ್ನೆ ಮಾಡಬೇಕು. ಒಂದು ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಯಾರೋ ಬಂದು ನಿಮ್ಮ ಮನೆಗೆ, ಓ ನಿನಗೆ ಬಿಲ್ ಅನ್ಯಾಯ ಆಗಿದೆಯೇನಪ್ಪ, ಬೈಲ್ ಬೈಲ್ ಬೈಲ್, ನಿನಗೆ ಕಟ್ಬೇಡ ಕಟ್ಬೇಡ, ನಿನಗೆ ಕರೆಕ್ಷನ್ ಮಾಡ್ಕೊಡ್ತೀನಿ ಅಂತ ಯಾವ ಬಿಲ್ ಕಲೆಕ್ಟರ್ ಬಂದು ನಿಮ್ಗೆ ಹೇಳೋದಿಲ್ಲ.
ಅವ್ರೇನಾದ್ರು ಬಿಲ್ ಬರ್ದಿದ್ದೀನಿ ಕಟ್ಟಿ ಅಂತ, ಸಾರ್ ನನಗೆ ಜಾಸ್ತಿ ಬಂದ್ಬಿಡ್ತು ಅಂತ ಅಂದ್ರೆ, ಏನ್ ಊರ್ದಿರೋದಷ್ಟು ಬಂದಿದೆಯಪ್ಪ ನಂದೇನಿದೆ ಅಂತ ಹೇಳ್ತಾರೆ ಹೊರತು ಅವರು ನಿಮಗೆ ಸರಿಯಾದ ಮಾಹಿತಿನ ಕೊಡಬಹುದು ಅಥವಾ ಕೊಡದೇ ಇರಬಹುದು. ಸೊ ಈ ವಿಡಿಯೋನ ನಿಮ್ಮ ನಿಯರೆಸ್ಟ್ ಸ್ನೇಹಿತರಿಗೆ ಯಾರಿಗೆಲ್ಲ ಯೂಸ್ ಆಗುತ್ತೋ ಅಂಥವ್ರಿಗೆಲ್ಲ ಶೇರ್ ಮಾಡಿ. ಅದ್ರ ಜೊತೆಗೆ ಯಾರಿಗೆಲ್ಲ ಬಿಲ್ ಜಾಸ್ತಿ ಇದೆಯೋ ಅವರು ದಯವಿಟ್ಟು ಬಿಲ್ನ ಕಟ್ಟೋದಕ್ಕಿಂತ ಮುಂಚೆ ವಿಸಿಟ್ ಮಾಡಿ, ಬ್ರಾಂಚ್ನ ವಿಸಿಟ್ ಮಾಡಿ ಕರೆಕ್ಷನ್ ಮಾಡಿಸ್ಕೊಂಡು ಬಿಲ್ನ ಕಟ್ಟಿ. ಓಕೆ, ನನಗೆ ಎಕ್ಸಾಂಪಲ್ ಹೇಳ್ತಾ ಇದ್ನಲ್ಲ, ಸೊ ಇಲ್ಲಿ ಏನಾಗಿದೆ, 2000 ಲಾಸ್ಟ್ ಮಂತು 2031, ಈ ಮಂತು 500 ಸೇರಿ 2525 ರೂಪಾಯಿ ಆಗಿದೆ ನೋಡಿ, 2525 ರೂಪಾಯಿ. ಸೊ ಇದನ್ನ ನಾನು ಹೋಗಿ ಈ ಮಂತು ಮತ್ತೆ ಲಾಸ್ಟ್ ಮಂತು ಎರಡು ಮಂತ್ ಕ್ಯಾನ್ಸಲ್ ಮಾಡಿ ರಿಯಲ್ ಆಗಿ ಏನು ಕ್ಯಾಲ್ಕುಲೇಷನ್ ಮಾಡಿ ಏನು ಬಿಲ್ ಬರಬೇಕು ಅದನ್ನ ಮಾಡಿ ಕೊಟ್ಟಾಗ ನನಗೆ 1710 ರೂಪಾಯಿ ಬಂತು. ಅಂದ್ರೆ 2525 ರೂಪಾಯಿ ಜಾಗದಲ್ಲಿ 1710 ರೂಪಾಯಿ ಬಂತು. ಸೊ ಅಂದ್ರೆ ಆಲ್ಮೋಸ್ಟ್ 700ರಿಂದ 800 ರೂಪಾಯಿ ನಿಮಗೆ ಡಿಸ್ಕೌಂಟ್ ಸಿಕ್ತು. ಸೊ ಯೂಶಲಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಹೋಗಿ ಪ್ರಶ್ನೆ ಮಾಡಿ ಕೇಳಿದಾಗ ಅಷ್ಟೇ ನಿಮಗೆ ಈ ಸಮಸ್ಯೆಯಿಂದ ಬಗೆಹರಿಸ್ಕೋಬಹುದು. ಬಿಟ್ರೆ ನೀವು ಕೇಳಲಿಲ್ಲ ಅಂದ್ರೆ ನಿಮ್ಮ ಸಮಸ್ಯೆ ಮನೆ ಬಾಗಿಲಲ್ಲಿ ಯಾವುದೇ ಕಾರಣಕ್ಕೂ ಬಗೆಹರಿಯಲ್ಲ. ಆದಷ್ಟು ಬೇಗ ಯಾರಿಗೆಲ್ಲ ಈ ರೀತಿ ಬಿಲ್ ಜಾಸ್ತಿ ಬಂದಿದೆಯೋ ಹೋಗಿ ವಿಚಾರಿಸಿ. ಈ ಸಮಸ್ಯೆ ಇರ್ಬೋದು, ಬೇರೆ ಸಮಸ್ಯೆನೂ ಇರ್ಬೋದು, ಬಟ್ ಈ ಸಮಸ್ಯೆನ ನನಗೆ ಯೂಶಲಿ ಮ್ಯಾಕ್ಸಿಮಮ್ ಬರ್ತಾ ಇರೋದು ಈ ಸಮಸ್ಯೆನೆ. ನನಗೆ ಗೊತ್ತಿರ್ತಕ್ಕಂಥ AOಗಳನ್ನು AEಗಳನ್ನೆಲ್ಲ ವಿಚಾರಿಸಿದಾಗ ಅವ್ರು ಹೇಳಿದ್ರು, ಅವರೆಲ್ಲ ಇದೇ ಸಮಸ್ಯೆ ಬರ್ತಿದೆ ಅಂದ್ರೆ ತುಂಬಾ ಜನಕ್ಕೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ನೆಲಮಂಗಲ ಏನಿದೆಯೋ ಬೆಸ್ಕಾಂ ಅಧಿಕಾರಿಗಳು. ಸೊ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಈ ಮುಖಾಂತರ. ಯಾಕೆ ಅಂತಂದ್ರೆ ನಾನು ಡೈರೆಕ್ಟ್ ಆಗಿ ಹೋಗಿ ವಿಚಾರಿಸ್ತಿದ್ದಂಗೆ ನೀಟಾಗಿ ಕೆಲಸವನ್ನ ಮಾಡಿಕೊಟ್ರು. ಯಾರೋ ಒಬ್ಬ ಸ್ಟಾರ್ಟಿಂಗ್ ಅಲ್ಲಿ ಒಬ್ರು ಹೇಳಿದ್ರು ಇದೆಲ್ಲ ಆಗಲ್ಲ, ಏನ್ ಬಿಲ್ ಬಂದಿದೆಯೋ ಅದೇ ಬಿಲ್ ಅಂತ ಯಾರೋ ಒಬ್ಬ ಹೇಳಿದ್ರು. ಇರ್ತಾರಲ್ಲ ಸ್ವಲ್ಪ ನೌಕರರು ಕೆಲವರು, ಸೊ ಆ ಥರ ಎಲ್ಲ ಬಿಹೇವ್ ಮಾಡ್ತಾರೆ. ಬಟ್ ಡೈರೆಕ್ಟ್ AO ಹತ್ರ ಹೋದಾಗ ಅವರು ಸರಿಯಾದ ಮಾಹಿತಿನ ಕೊಟ್ಟು ಸರಿಯಾಗಿ ಏನು ಮಾಡಬೇಕು ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿ ಸರಿಯಾದ ಬಿಲ್ನ ಜನರೇಟ್ ಮಾಡಿ ಕೊಟ್ಟು, ಸೊ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಈ ವಿಡಿಯೋ ಮುಖಾಂತರ. ಅದ್ರ ಜೊತೆಗೆ ಮಿಸ್ಗೈಡ್ ಮಾಡಬೇಡಿ. ಸೊ ಅವ್ರು ಯಾರೋ ಒಬ್ರು ನನಗೆ ಹೇಳಿದ್ರು ಮಿಸ್ಗೈಡ್ ಮಾಡಿದ್ರೆ ಆಕ್ಚುಲಿ. ಸೊ ಅಂಥವ್ರಿಗೆ ಹೇಳೋದೇನಪ್ಪ ಅಂತಂದ್ರೆ, ನೀವು ಯಾವುದೇ ಒಬ್ಬ ಗ್ರಾಹಕ ಬಂದಾಗ ನೀವು ಅವರಿಗೆ ಸೇವೆ ಮಾಡ್ಲಿಕ್ಕೆ ಇರೋದು, ಆಯ್ತಾ? ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಂದ್ರೆ ಆ ಸರ್ಕಾರ ನಾವು ಕಟ್ತಕ್ಕಂಥ GST ದುಡ್ಡಿನಲ್ಲಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಸಂಬಳ. ಸೊ ನೀವು ಸಂಬಳ ಏನಪ್ಪಾ ಅಂದ್ರೆ ಜಸ್ಟ್ ಅಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಹೋಗೋದಿಕ್ಕಲ್ಲ, ಆಯ್ತಾ? ಅಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಏನಿದೆ ಕೆಲಸ ಮಾಡ್ಕೊಂಡು ಹೋಗೋದಕ್ಕಲ್ಲ. ಸೊ ಗ್ರಾಹಕ ಬಂದಾಗ ಸರಿಯಾಗಿ ರೆಸ್ಪಾಂಡ್ ಮಾಡೋದು ಒಂದು ನಿಮ್ಮ ಡ್ಯೂಟಿ ಆಗಿರುತ್ತೆ. ಸೊ ದಯವಿಟ್ಟು ಸರಿಯಾದ ಮಾಹಿತಿನ ಕೊಡಿ, ಕನ್ಫ್ಯೂಷನ್ ಮಾಡಬೇಡಿ ಅವ್ರಿಗೆ. ಆಕ್ಚುಲಿ ಗೊತ್ತಿಲ್ಲದೆ ಇರ್ತಕ್ಕಂಥ ಇದನ್ನೆಲ್ಲ ಹೇಳಿ ಅವ್ರಿಗೆ ಕನ್ಫ್ಯೂಸ್ ಮಾಡುವಂಥ ಕೆಲಸವನ್ನು ಮಾಡಬೇಡಿ. ಸಿಂಪಲ್ ಆಗಿ ಸರಳವಾಗಿ ಅರ್ಥ ಆಗೋ ರೀತಿ ಗ್ರಾಹಕರಿಗೆ ಉತ್ತರವನ್ನ ಕೊಡಿ ಅಂತ ಹೇಳ್ತಾ, ಮತ್ತೆ ಯಾರು ಸರಿಯಾದ ಮಾಹಿತಿಯನ್ನ ಕೊಟ್ಟರು ಅವ್ರಿಗೆ ಧನ್ಯವಾದನೂ ಹೇಳ್ತಾ ಈ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಹೋಗಿ ಪ್ರಶ್ನೆ ಮಾಡಿ ನಿಮ್ಮ ಬಿಲ್ನ ಕರೆಕ್ಷನ್ ಮಾಡಿಕೊಂಡು ಕಟ್ಟಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much.